ಕೃಷ್ಣನಿಗೂ ಗೋವರ್ಧನಗಿರಿಗೂ ಇರೋ ನಂಟು ನಮಗೆಲ್ಲ ಗೊತ್ತೇ ಇದೆ. ಆದ್ರೆ ಗೋವರ್ಧನ ಪರ್ವತಕ್ಕೂ ರಾಮಾಯಣಕ್ಕೂ ಇರೋ ಸಂಬಂಧದ ಬಗ್ಗೆ ನೀವು ಕೇಳಿದ್ದೀರಾ? ರಾಮ ಸೇತುವೆಯನ್ನ ಕಟ್ಟೋಕೆ ದೊಡ್ಡ ದೊಡ್ಡ ಪರ್ವತಗಳು, ಮರಗಳನ್ನ ಬಳಸಿದ್ರು. ಆಗ ಹನುಮಂತ ಗೋವರ್ಧನ ಪರ್ವತವನ್ನ ಸೇತುವೆ ನಿರ್ಮಾಣಕ್ಕೆ ಹೊತ್ಕೊಂಡ್ ಬರ್ತಾ ಇರ್ತಾರೆ. ನಾನು ರಾಮನ ಸೇವೆಯನ್ನ ಮಾಡ್ತೀನಿ, ನನಗೆ ರಾಮನ ಸ್ಪರ್ಶ ಆಗತ್ತೆ ಅಂತ ಗೋವರ್ಧನ ಪರ್ವತ ತುಂಬಾ ಸಂತೋಷದಲ್ಲಿರುತ್ತಂತೆ. ಹೀಗೆ ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ಹನುಮಂತನಿಗೆ ಸೇತುವೆ ನಿರ್ಮಾಣದ ಕಾರ್ಯ ಸಂಪೂರ್ಣವಾಗಿ ವಾನರ ಸೇನೆ ಎಲ್ಲ ಹಿಂದಿರುಗಬೇಕು ಅನ್ನೋ ಸಂಕೇತ ಸಿಗತ್ತೆ. ಆಗ ಹನುಮಂತ ಇದ್ದ ಸ್ಥಳದಲ್ಲೇ ಗೋವರ್ಧನ ಪರ್ವತವನ್ನ ಭೂಮಿ ಮೇಲೆ ಇಟ್ಬಿಡ್ತಾರೆ. ಗೋವರ್ಧನ ಪರ್ವತಕ್ಕೆ ರಾಮನ ಸೇವೆಯಲ್ಲಿ ನಾನು ಭಾಗಿಯಾಗೋಕಾಗ್ಲಿಲ್ವಲ್ಲ ಅಂತ ತುಂಬಾ ದುಃಖ ಆಗತ್ತೆ. ಸಮಯ ಮೀರ್ತಿದ್ರಿಂದ ಹನುಮಂತ ನಿನಗೆ ರಾಮನ ದರ್ಶನ ಖಂಡಿತ ಆಗತ್ತೆ ಅನ್ನೋ ಮಾತನ್ನ ಕೊಟ್ಟು ಅಲ್ಲಿಂದ ಹೊರಟು ಸೇತುವೆ ಬಳಿ ಬಂದು ಸೇರ್ತಾರೆ. ರಾಮ ತಡವಾಗಿ ಬಂದ ಕಾರಣವನ್ನ ಕೇಳಿದಾಗ ಹನುಮಂತ ನಡೆದ ವಿಷಯವನ್ನೆಲ್ಲ ಹೇಳ್ತಾರೆ. ಆಗ ರಾಮ, ನೀನ್ ಕೊಟ್ಟ ವಚನದ ಪಾಲನೆ ಆಗೇ ಆಗತ್ತೆ, ನೀನ್ ಕೊಟ್ಟ ಮಾತು ನಾನ್ ಕೊಟ್ಟ ಮಾತಿನಂತೇನೆ ಅಂತ ಹೇಳ್ತಾರೆ. ಸೇತುವೆ ನಿರ್ಮಾಣ ಆಗ್ಲೇ ಮುಗ್ದಿರೋದ್ರಿಂದ ಮುಂದೆ ನಾನೇ ಗೋವರ್ಧನಗಿರಿಯ ಹತ್ರ ಹೋಗ್ತೀನಿ, ಮತ್ತೆ ಆ ಪರ್ವತಕ್ಕೆ ನನ್ನ ಸ್ಪರ್ಶ ಆಗೇ ಆಗತ್ತೆ ಅಂತ ರಾಮ ಹೇಳಿರ್ತಾರೆ.